ಎಲ್ಲರಿಗೂ ನಮಸ್ಕಾರ. ನಾ ಮಾಡ್ತಾಯಿದ್ದೀನಿ ಇವತ್ತು ಗಜ್ರಿ ಮತ್ತು ಮೆಂತ್ಯ ಪಲ್ಯ ಹಾಕಿ ಗಜ್ರಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕದೊಳಗೆ ಒಂದು ಫೇಮಸ್ ಆದಂಥ ಪಲ್ಯ.
Estuvimos lejos este año, pero llega ya Navidad.
ಮೊದಲಿಗೆ ಗಜ್ರಿಯನ್ನು ಚೆನ್ನಾಗಿ ತೊಳ್ಕೊಂಡು ಸಣ್ಣ ಸಣ್ಣ ಪೀಸ್ಗಳಾಗಿ ಕಟ್ ಮಾಡ್ಕೋಬೇಕು.
Mi regalo es que llegues aquí a mi lado, sea con invierno o en verano, mi cora te está llamando para que recuerdes, tú eres mi presente y este 25 sepas que pasaremos la Nochebuena brindando bajo las estrellas por todo lo bueno y lo malo que nos ha de regalar este nuevo año.
ನಂತರ ಮೆಂತ್ಯ ಪಲ್ಯ ಕೂಡ, ಆಮೇಲೆ ಗಜ್ರಿ ಒಂದೆರಡು ಗ್ಲಾಸ್ ನೀರು ಕಡಾಯಿ ಒಳಗೆ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ನಂತರ ಅದನ್ನು ತೆಗೆದು ಮತ್ತೆ ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆ ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡ್ಕೊಂಡಂಥ ಉಳ್ಳಾಗಡ್ಡಿ ಹಾಕಿ ಅದನ್ನು ಚೆನ್ನಾಗಿ ತಿರುವಾಡಬೇಕು.
Las luces adornan la fiesta. Ven, siéntate y prende las velas.
ಚೆನ್ನಾಗಿ ಬೇಯಕ್ಕೆ ಒಂದೆರಡು ನಿಮಿಷ time ತಗುತ್ತೆ.
Como esta no hay noche más bella. Seguro que Santa nos traerá una sorpresa. Baila y bebe porque ya llegó la Navidad.
ಅದು ಸ್ವಲ್ಪ ಬೆಂದ ಮ್ಯಾಗ ಅದಕ್ಕೆ ಸ್ವಲ್ಪ ನಾವು ಕುಟ್ಕೊಂಡಂಥ ಹಸಿ ಮೆಣಸಿನ್ಕಾಯಿ ಖಾರ ಹಾಕಬೇಕು.
Mira, los niños cantan fuerte. Vamos a dejar todo tiempo pasado que no supimos dónde y cuándo decirnos te amo.
hockey ಅದು ಚೆನ್ನಾಗಿ ತಿರುವಾಡ್ಕೋಬೇಕು.
Hoy quisiera aprovechar esta Natividad para tomarnos de las manos y sentirte muy juntito a mí.
ತಿರುವಾಡಿ ಅದು ಒಂದು 2 ನಿಮಿಷ ಕುದಿಯಕ್ಕೆ ಬೇಯಕ್ಕೆ ಬಿಡಬೇಕು. ನಂತರ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು, ಅಂದ್ರೆ ರುಚಿಗೆ ತಕ್ಕಟ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಕಲಸಬೇಕು.
Ojalá que fuera 25 todo el año así.
ಚೆನ್ನಾಗಿ ಕಲಸಿ ನಾವೇನು ತೊಗೊಂಡಿರ್ತೀವಲ್ಲ ಮೆಂತ್ಯ ಪಲ್ಯ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಅದು ಹಾಕಿ ಅದು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
Sea con invierno o en verano, mi cora te está llamando para que recuerdes, tú eres mi presente y este 25 sepas que pasaremos la Nochebuena brindando bajo las estrellas por todo lo bueno y lo malo que nos ha de regalar este nuevo año.
ಮೆಂತ್ಯ ಪಲ್ಯ mix ಮಾಡಿ ನಂತರ ಅದು ಬೇಯೋದಕ್ಕೆ ಒಂದು 2-3 ನಿಮಿಷ ಬೇಕಾಗುತ್ತೆ. ಅದನ್ನು ಚೆನ್ನಾಗಿ ಕಲಸಿಟ್ಟು ಅದ್ರ ಮೇಲೆ ಒಂದು ಮುಚ್ಚಳ ಮುಚ್ಚಿಡಬೇಕಾಗುತ್ತೆ. ಯಾಕಂದ್ರೆ ಮುಚ್ಚಿಟ್ಟಾಗ ಮೆಂತ್ಯ ಪಲ್ಯದಾಗಿರುವಂಥ ನೀರು ಬಿಡುತ್ತೆ.
Las luces adornan la fiesta. Ven, siéntate y prende las velas.
ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ.
Como esta no hay noche más bella.
ಒಂದು 3-4 ನಿಮಿಷ ಬಿಟ್ಟು ನೋಡಿ ಇವಾಗ ಹೇಗಾಗಿದೆ ನಮ್ಮ ಮೆಂತ್ಯ ಪಲ್ಯ.
Seguro que Santa nos traerá una sorpresa. Baila y bebe porque ya llegó la Navidad.
ಇವಾಗ ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಅದು ಗಜ್ರಿ hockey ಚೆನ್ನಾಗಿ ತಿರುವಾಡಬೇಕು.
Mira, los niños cantan fuerte. Vamos a dejar todo tiempo pasado que no supimos dónde y cuándo decirnos te amo.
ಮೆಂತ್ಯ ಪಲ್ಯ ಮತ್ತು ಗಜ್ರಿ ಎರಡು ಹೊಂದಿಕೊಳ್ಳುವಂಗೆ ತಿರುವಾಡಬೇಕು.
Hoy quisiera aprovechar esta Natividad para tomarnos de las manos y sentirte muy juntito a mí.
ತಿರುವಾಡಿ ಇದಕ್ಕೆ ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ಮತ್ತೆ ಮುಚ್ಚಿಟ್ಟು ಅದನ್ನು ಉಪ್ಪು ಗಜ್ರಿಗೆ ಹೀರ್ಕೊಳ್ಳುವಂಗೆ ಬಿಟ್ಟು ನೋಡಿ ಇವಾಗ ಮತ್ತೆ ನೀರು ಬಿಟ್ಟಿದೆ.
Ojalá que fuera 25 todo el año así.
ಇದು ಚೆನ್ನಾಗಿ ಆಗಿದೆ ಆಲ್ಮೋಸ್ಟ್ ಆಲು. ಇವಾಗ ಏನದಲ್ಲ ಕೊನೆಯದಾಗಿ ಇದಕ್ಕೆ ಇದಕ್ಕೆ ಶೇಂಗಾ ಪೌಡ್ರು ಸ್ವಲ್ಪ ಹಾಕ್ಕೋಬೇಕು. ಮೇನ್ ರುಚಿ ಕೊಡೋದೇ ಇದಕ್ಕೆ ಶೇಂಗಾ ಪೌಡ್ರು. ಶೇಂಗಾ ಪೌಡ್ರ್ ಹಾಕಿ ಚೆನ್ನಾಗಿ ತಿರುವಾಡಿ ಮತ್ತೆ ಒಂದು 2-3 ನಿಮಿಷ ಬೇಯಿಸಬೇಕು. ಬೇಯಿಸಿದ ನಂತರ ಇವಾಗ ನಮ್ಮ ಗಜ್ಜರಿ ಪಲ್ಯ ರೆಡಿ ಆಯ್ತು ನೋಡಿರಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ಫೇಮಸ್ ಆದಂಥ ಪಲ್ಯ. ಯಾರೆಲ್ಲ ನನ್ನ ವಿಡಿಯೋ ನೋಡಕತ್ತೀರಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.